Welcome to Taranathjegarkal YouTube channel. ಪ್ರೀತಿಯ ವಿದ್ಯಾರ್ಥಿಗಳೇ, ನಿಮ್ಮ ಈ ಸಾಲಿನ ಶ್ರಮದ ಒಂದು ಫಲಿತಾಂಶ ಇನ್ನೇನು ನಾಳೆ ಪ್ರಕಟಗೊಳ್ತಾ ಇದೆ. ಈಗಾಗಲೇ ದ್ವಿತೀಯ PUCಯ ಒಂದು ಬೋರ್ಡ್ನವರು ಕರ್ನಾಟಕ ಶಾಲಾ ಪರೀಕ್ಷಾ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಮಲ್ಲೇಶ್ವರಂ ಅವರಿಂದ ಒಂದು ಮಾಧ್ಯಮ ಪ್ರಕಟಣೆಯನ್ನು ಈಗಾಗಲೇ ಹೊರಡಿಸಿದ್ದಾರೆ. ಆ ಮಾಧ್ಯಮ ಪ್ರಕಟಣೆಯಂತೆ ನಾಳೆ ನಿಮಗೆ ದ್ವಿತೀಯ PUCಯ ಫಲಿತಾಂಶ ಬರ್ತಾ ಇದೆ. ಸೊ ಮಾರ್ಚ್ 2025 ದ್ವಿತೀಯ PUC ಪರೀಕ್ಷೆ ಒಂದನ್ನು ದಿನಾಂಕ ಮಾರ್ಚ್ 1, 2025ರಿಂದ ಮಾರ್ಚ್ 20, 2025ರವರೆಗೆ ನಡೆಸಲಾಯಿತು. ಈ ಎಲ್ಲ ವಿಷಯಗಳ ಉತ್ತರ ಪತ್ರಿಕೆಗಳ ಮೌಲ್ಯಮಾಪನ ಕಾರ್ಯವು ಮುಕ್ತಾಯವಾಗಿರುತ್ತದೆ. ದ್ವಿತೀಯ PUCಯ ಪರೀಕ್ಷೆ ಒಂದರ ಫಲಿತಾಂಶ ಪ್ರಕಟಿಸುವ ಸಂಬಂಧ ದಿನಾಂಕ 8/4/2025ರಂದು ಮಾಧ್ಯಮ ಪ್ರಕಟಣೆಯ ಮೂಲಕ ನಾಳೆ ದಿನಾಂಕ 8/4/2025ರಂದು ಮಧ್ಯಾಹ್ನ 12:30ಕ್ಕೆ ಕರ್ನಾಟಕ ಶಾಲಾ ಪರೀಕ್ಷೆ ಹಾಗೂ ಮೌಲ್ಯ ನಿರ್ಣಯ ಮಂಡಳಿಯಲ್ಲಿ ಮಾನ್ಯ ಸಚಿವರು, ಶಾಲಾ ಶಿಕ್ಷಣ ಹಾಗೂ ಸಾಕ್ಷರತಾ ಇಲಾಖೆಯವರ ಅಧ್ಯಕ್ಷತೆಯಲ್ಲಿ ಸುದ್ದಿಗೋಷ್ಠಿಯನ್ನು ಕರೆಯಲಾಗಿದೆ. ಸೊ ಅಂದರೆ ಮಾನ್ಯ ಶಾಲಾ ಶಿಕ್ಷಣ ಸಾಕ್ಷರತೆ ಇಲಾಖೆಯ ಮಂತ್ರಿಗಳು ಹಾಗೂ PUC ದ್ವಿತೀಯ ಬೋರ್ಡ್ನ ಎಲ್ಲ ಇಲಾಖಾಧಿಕಾರಿಗಳ ಒಟ್ಟಿಗೆ ನಿಮ್ಮ ಫಲಿತಾಂಶವನ್ನು ಮಾಧ್ಯಮಗಳ ಮುಂದೆ ಪ್ರಕಟಣೆ ಮಾಡ್ತಾರೆ. ಜೊತೆಗೆ ನಾಳೆ ಮಧ್ಯಾಹ್ನ 1:30 ನಂತರ ನೀವು ಆನ್ಲೈನ್ನಲ್ಲಿ ನಿಮ್ಮ ಫಲಿತಾಂಶವನ್ನು ನೋಡ್ಕೊಳ್ಬೋದು. ಆನ್ಲೈನ್ನಲ್ಲಿ ಫಲಿತಾಂಶವನ್ನು ವೀಕ್ಷಣೆ ಮಾಡ್ತಕ್ಕಂಥ ಲಿಂಕು https:/karresults.nic.in ಈ ಜಾಲತಾಣಕ್ಕೆ ಭೇಟಿ ಕೊಟ್ಟು ನಿಮ್ಮ ಒಂದು ರಿಜಿಸ್ಟರ್ ನಂಬರನ್ನು ಹಾಕಿ ಸ್ಟ್ರೀಮನ್ನು ಕೇಳ್ತದೆ. ಆರ್ಟ್ಸು, ಕಾಮರ್ಸು ಮತ್ತು ವಿಜ್ಞಾನ ವಿಭಾಗ, ಆ ವಿಭಾಗವನ್ನು ಸೆಲೆಕ್ಷನ್ ಮಾಡಿ ನಿಮ್ಮ ಫಲಿತಾಂಶವನ್ನು ನಾಳೆಗೆ ಪಡ್ಕೊಳ್ರಿ ಅಂತಕ್ಕಂಥದ್ದು ಒಂದು ಇತ್ತೀಚಿನ ಒಂದು ಫ್ಲ್ಯಾಶ್ ಮಾಹಿತಿ ಇದೆ. ಸೊ ಪ್ರೀತಿಯ ವಿದ್ಯಾರ್ಥಿಗಳೇ, ನಿಮಗೆಲ್ಲರಿಗೂ ಆಲ್ the very best. ಒಳ್ಳೆಯ ಫಲಿತಾಂಶಗಳು ನಿಮಗೆ ಬರಲಿ. ಆದರೆ ಖಂಡಿತ ನೆನಪಿಡಿ, ಇದು ದ್ವಿತೀಯ PUCಯ ಪರೀಕ್ಷೆ ಒಂದರ ಫಲಿತಾಂಶ. ಇನ್ನೂ ಎರಡು ಪರೀಕ್ಷೆಗಳು ಕೂಡ ನಡೀಲಿಕ್ಕಿದ್ದಾವೆ. ಯಾವೆಲ್ಲ ವಿದ್ಯಾರ್ಥಿಗಳು ಒಳ್ಳೆಯ ಮಾರ್ಕ್ಸನ್ನು ತೆಗೆದುಕೊಳ್ತಾ ಇದ್ದೀರಿ ಅಥವಾ ತೆಗೆದುಕೊಂಡಿದ್ದೀರಿ, ಮುಂದೆ ನಾಳೆ ಗೊತ್ತಾಗ್ತದೆ ತಮಗೆ. ನಿಮಗೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಜೊತೆಗೆ ತಾವು ಕೂಡ ಯಾವುದೇ ರೀತಿಯ ಎಕ್ಸೈಟ್ಮೆಂಟ್ ಆಗಲಿ ಬೇಕಾಗಿಲ್ಲ. ಅದೇ ರೀತಿ ಅತಿ ಕಡಿಮೆ ಅಂಕಗಳನ್ನು ಪಡೆದಿರತಕ್ಕಂಥ ವಿದ್ಯಾರ್ಥಿಗಳು ಅಥವಾ ಯಾವುದೇ ಕಾರಣಕ್ಕೂ ಕೂಡ ಅನುತ್ತೀರ್ಣರಾಗಿರ್ತಕ್ಕಂಥ ವಿದ್ಯಾರ್ಥಿಗಳು ಕೂಡ ಯಾವುದೇ ರೀತಿಯಲ್ಲಿ ಅಪ್ಸೆಟ್ ಆಗೋದು ಬೇಡ. ಏಕೆಂದರೆ ಇನ್ನೂ ಪರೀಕ್ಷೆ ಒಂದು ಕೂಡ ಇದೆ, ನಿಮಗೆ ಇಂಪ್ರೂವ್ಮೆಂಟ್ ಎಕ್ಸಾಮ್ ಕೂಡ ಬರೀಲಿಕ್ಕೆ ಅವಕಾಶಗಳಿದ್ದಾವೆ. The best ಎರಡರಲ್ಲಿ the best ಮಾರ್ಕ್ಸನ್ನು ಪರಿಗಣಿಸ್ತಾರೆ. ಸೊ ಇದಿಷ್ಟು ಇತ್ತೀಚಿನ ಮಾಹಿತಿ. ಎಲ್ಲ ವಿದ್ಯಾರ್ಥಿಗಳಿಗೂ ಆಲ್ the very best ಅಂತ ಹೇಳ್ತಾ Taranath Jegarkal YouTube ಚಾನಲನ್ನು ಮರೆಯದೇ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thank you very much.